Vajraksha News, ಇದು ಸತ್ಯದ ಬೆಳಕು. ಯಾದಗಿರಿ ಜಿಲ್ಲೆಯಲ್ಲಿ ನೂತನವಾಗಿ ಲೋಕಾರ್ಪಣೆಗೊಂಡ ರವಿಕುಮಾರ್ ಆರ್ ಬಡಿಗೇರ್ ಅವರ ಸಾರಥ್ಯದ ಸ್ಟಾರ್ ಕನ್ನಡ ನ್ಯೂಸ್ 24x7 ಸುದ್ದಿವಾಹಿನಿ ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಳೆ ಸಾರ್ವಜನಿಕ ಆಸ್ಪತ್ರೆ ಹತ್ತಿರ ಚಾನೆಲ್ ಲೋಕಾರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮಠಾಧೀಶರು, ರಾಜಕೀಯ ಗಣ್ಯರು, ಮಾಧ್ಯಮ ಮಿತ್ರರು, ಸಂಘಟನೆಕಾರರು, ವಾಹಿನಿಯ ವರದಿಗಾರರು ಹಾಗೂ ವಾಹಿನಿಯ ವೀಕ್ಷಕರು ಭಾಗಿಯಾಗಿದ್ದರು ಹಾಗೂ ಜಿಲ್ಲೆಯ ಎಲ್ಲ ವರದಿಗಾರರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ಲರೂ ಬೆಳಕಿಗೆ ಚೆಲ್ತಕ್ಕಂಥ ಕೆಲಸ ಇವ್ರು ಮಾಡ್ತಾರಂತಕ್ಕಂಥದ್ದು ನನ್ನ ಅನಿಸಿಕೆ. ಯಾರು ಸ್ಟಾರ್ ಕನ್ನಡ ನ್ಯೂಸ್ 24x7, 24x7 ಅಂದ್ರೆ 24 ಗಂಟೆ ಒಳಗೆ ಕೆಲಸ ಮಾಡ್ತಕ್ಕಂಥ ಈ ಚಾನಲ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ನೀವು ಆಯ್ಕೊಂಡ್ರಿ. ಇದಕ್ಕೆ ನಾನು ಸಂಪೂರ್ಣವಾಗಿ ನನ್ನ ಬೆಂಬಲ ಇರ್ತದ, ನಾನು ಕೂಡ ನಿಮ್ಮ ಜೊತೆಗಿರ್ತೀನಿ. ಇದು ಅನಿವಾರ್ಯ ಕೂಡ. ಇದು ನಾ ಕತ್ತಲಾಗಿರ್ತಕ್ಕಂಥ ಜನರಿಗೆ ಏನದ ಸಾಕಷ್ಟು ಕಚೇರಿಗೆ ಅಣ್ಣವ್ರು ಹೇಳಿದ್ರು, ಕಚೇರಿಗೆ ಹೋದ್ರೆ ರೆಕಮೆಂಡ್ ಹೇಳ್ಬೇಕು, ಇಲ್ಲಾಂದ್ರೆ ಉಮೇಶ್ ಮುದ್ನಾಳ್ ಅಂತವ್ರಿಗೆ ಹೇಳಿ ಕೇಸಿ ಹೇಳಿ ಕೆಲಸ ಮಾಡ್ಕೋಬೇಕಂತಕ್ಕಂಥದ್ದು ಯಾವ ಕಾನೂನ್ದಾಗ ಇಲ್ಲ. ಯಾರೇ ಹೋಗ್ಲಿ ಅವ್ರ ಕೆಲಸ ಅವ್ರು ಆಗ್ಬೇಕು. ಕಾಸ್ಟ್ ಇನ್ಕಮ್ ಕೇಳಿದ್ರೆ ಅವ್ರದ್ದು ಆಗ್ಬೇಕು. ಅವ್ರ ತಂದೆ ಹೊಲ ತೀರ್ಕೇನಾರ ಅವ್ರ ಅಮ್ಮಗ ಆ ತಾನೇ ಆಗ್ಬೇಕು. ನಾವು ಹೇಳಿದ್ರೆ ಆಗ್ಬೇಕು, ಹೇಳಿದ್ರೆ ಆಗ್ಬೇಕು. ಆದ್ರೆ ಇಲ್ಲಿ ವ್ಯವಸ್ಥೆ ಏನದಂದ್ರೆ ಕೆಟ್ಟೋಗ್ಯದ. ಅಂಥದ್ರ ನಾನು ಸರಿಪಡಿಸ್ತಕ್ಕಂಥ ಕೆಲಸ ಮಾಧ್ಯಮದವರು ಮುಂದಾಗಿರ್ತಕ್ಕಂಥದ್ದು. ಇದು ಒಳ್ಳೆ ಕೆಲಸ. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಇಂಥ ಚಾನಲ್ಗಳು ಎಷ್ಟು ಬಂದ್ರೂ ಕಡಿಮೆ, ಅನಿವಾರ್ಯ ಕೂಡ ಅದ. ಇದು ನೀವು ಎಲ್ಲರನ್ನ ಕತ್ತಲಾಗಿರ್ತಕ್ಕಂಥ ಬೆಳಕಿಗೆ ತರ್ತಕ್ಕಂಥ ಕೆಲಸ ನೀವು ಮಾಡಬೇಕಾಗ್ಯದ. ಯಾಕಂತಂದ್ರೆ ಇವತ್ತು ಒಂದು ಕಣ್ಣಿನ ಆಪರೇಷನ್ ಮಾಡಿದ್ರೆ ಡಾಕ್ಟರ್ ಮಾಡ್ತಾನೆ, ಆದ್ರೆ ಈ ಸೌಲಭ್ಯ ಮಾಡ್ಲಕ್ ಹೋದ್ರೆ ಇವ್ರು ಕೂಡ ಏನೋ ಸೌಲಭ್ಯ ಕೊಡಿಸೋ ಹೊತ್ತಿಗೆ ಕಟ್ಟ ಕಡ ವ್ಯಕ್ತಿಗೆ ಕಣ್ಣಿಲ್ಲ ಅಂದಾಗ ಆ ಸೌಲಭ್ಯ ಕೊಡಿಸಿರೋ ಅದು ಕೂಡ ಇದಕ್ಕೆ ಡಾಕ್ಟರ್ ಇದ್ದಂಗೆ ಅವರು. ಹಂಗಾಗಿ ಕೇಸಿ ಇವರು ಒಳ್ಳೆ ಕೆಲಸ ಮಾಡ್ತಾ ಇದಾರ. ಈಗ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ರಮೇಶ್ ಅವರಿಗೆ ನೇಮಕ ಮಾಡಿದ್ರಿ, ನಾವು ರಮೇಶ್ ಸಂಘಟನೆ ಇರ್ತೀವಿ, ನಿಮ್ ಜೊತೆಗೆ ನಾವು ಇರ್ತೀವಿ. ಆದ್ರೆ ಇಲ್ಲಿ ಕೆಲವು ಸಂಘಟನೆಗಳು, ಕೆಲವು ಮುಖಂಡರುಗಳು ಅಣ್ಣವ್ರು ಹೇಳಿದ್ರು, ತಪ್ಪು ಮಾಹಿತಿ ಕೊಟ್ಟು ಏನದಂದ್ರ ಇವ್ರ ಹೆಸರು ಹೇಳಕ್ಕದು, ಮೊಬೈಲ್ ಇಟ್ಕೊಂಡ್ ಸ್ಪೀಕರ್ ಇಟ್ಕೊಂಡು ಅವರಿಂದ ಮೊಬೈಲ್ ಅವ್ರ ಎದುರಿಗೆ ಮಾತಾಡೋದು, ಎಲ್ಲಿ ಆಗ್ಯದ ನಾವು ಬರ್ಲಕತ್ತೀವಿ ಅಂದ್ಕಡೆ ನಾವ್ ಹೇಳಿ ಮತ್ತೆ ಅವ್ರಿಗೆ ಬರಬೇಡ ಅಂದ ಕೇಸಿ ಹಣ ಮಾಡೋರು, ಅವ್ರ ಕೈ ಬಾಯ ಕಚ್ಚೆ ಸರಿಯಿಲ್ಲ ಕೆಲವರು ಆಗಲಿ ಅಂಥವ್ರು ಏನದ ಇಂಥವ್ರ ಹೆಸರು ಕೆಡಿಸ್ತಾರ. ಅಂಥದ್ರಲ್ಲಿ ಕೈ ಎತ್ತಬಾರ್ದು ಯಾರು. ದಯವಿಟ್ಟು ಕೈ ಜೋಡಿಸಿ ಹೇಳ್ತೀನಿ. ಭಾಳ ಮಂದಿ ಹೇಳ್ತಾರೆ ಉಮೇಶ್ ಮುದ್ನಾಳ್ ಬರ್ತಾ ಸುದ್ದಿ ನಮ್ದು ಬರಲ್ಲ ಅಂತಂದ್ರೆ ನಾನು ಇವತ್ತೇ ಪ್ರಮಾಣ ಮಾಡ್ತೀನಿ, ಸ್ವಾಮೀಜಿ ಅವರ ವೇದಿಕೆ ಮ್ಯಾಗೆ ಗಣ್ಯ ವ್ಯಕ್ತಿಗಳ ನೀವಿದ್ರಿ, ನಿಜವಾದ ದೇವ್ರು ನನ್ಗೆ. ನಾನು ಇಲ್ಲಿವರೆಗೆ ಯಾರ್ದು ನಯ ಪೈಸಾ ಕರಪ್ಷನ್ ಇಲ್ಲ ತಗದು. ಯಾರೇ ಏನ್ ಫೋನ್ ಮಾಡಿದ್ರೆ ಅವ್ರ ಸ್ಥಳಕ್ಕೆ ನಾನೇ ಹೋಗ್ತೀನಿ. ಅವ್ರು ನೀರು ಕೊಟ್ಟರು ಕುಡಿಯಲ್ಲ, ಚಹಾ ಕೊಟ್ಟರು ಕುಡಿಯಕ್ಕಲ್ಲ, ನಾನು ಬಾಟ್ಲಿ ಹಿಡ್ಕೊಂಡ್ ತಿರುಗಾಡಿದ್ರೆ ಕುಡಿಯಕ್ಕಲ್ಲ. ಅವ್ರ ಸಮಸ್ಯೆ ಹೇಳಿದ್ರೆ ಸಮಸ್ಯೆನ ಜಿಲ್ಲಾಡಳಿತ ತಾಲೂಕು ಆಡಳಿತಕ್ಕೆ ತರ್ತೀನಿ. ಅದು ಮಾಡ್ಕೇಸಿ ಕೆಲಸ ಮಾಡಿದ್ಮ್ಯಾಗ ಹೋಗಿ ಅವ್ರು ನೀರು ಕೊಟ್ಟರು ಕುಡಿತೀನಿ. ಇಲ್ಲ ಯಾವ ದೇವಸ್ಥಾನ ಇದ್ರು ಅಲ್ಲೇ ಆಣೆ ಮಾಡ್ತಾರೆ. ಇದು ನಮ್ಮಲ್ಲಿ ಬರ್ಬೇಕು ಅಂದಾಗ ಮಾತ್ರ ಅವ್ರಿಗೆ ನಾವು ಗೌರವ ಕೊಟ್ಟ. ನಮ್ಮ ಮರದ ಕಡೆ ಹೆಂಗಿರಲಿ, ನಾವು ಯಾವ್ದಾರ ಒಂದ್ಸಲ ಸುದ್ದಿ ಇದ್ರೆ ಕಳ್ಕೊಂತೀವಿ. ಆದ್ರೆ ದಿನನಿತ್ಯ ಅವರು 24 ಗಂಟೆಗಳ ತಿರುಗಾಡ್ತಾರ ಅಂದ್ರೆ ಮತ್ತೆ ಅವ್ರಿಗೆ ನಾವು ಉಳಿಸ್ಬೇಕಲ್ಲ. ಅವ್ರು ನಮ್ಮ ಸಲಹೆಗಾಗಿ ಪ್ರಯತ್ನ ಮಾಡ್ತಾರೆ, ನಮ್ಮ ಸಲಹೆಗಾಗಿ ಬಡದಾಡ್ತಾರೆ.
ಮಾತ್ರ ಇರಬಾರ್ದು, ಅಲ್ಲಿ ಕಲೆ ಇರುತ್ತದೆ, ಸಂಗೀತ ಇರುತ್ತದೆ, ನಾಟ್ಯ ಇರುತ್ತದೆ. ಅಂದ್ರೆ ಈಗ ಉದಾಹರಣೆಗೆ ಎಷ್ಟೋ ವರ್ಷಗಳಿಂದ ಕೆಲವರು ಶಿಲ್ಪಿಗಳು ಇರ್ತಾರೆ ಮತ್ತು ಕೆಲವು ಜಾನಪದ ಸಾಹಿತಿಗಳು ಇರ್ತಾರೆ, ಇಂತಹ ಒಳ್ಳೆ ಮಠಾಧೀಶರು ಇರ್ತಾರೆ, ಸಮಾಜ ಸೇವೆಯಲ್ಲಿ ತೊಡಗ್ತಾ ಇರ್ತಾರೆ. ಆದ್ರೆ ಅಂತ ನಿಜವಾಗ್ಲೂ ಸಮಾಜ ಸೇವೆಯಲ್ಲಿ ತೊಡಗಿರುವಂತಹ ಎಷ್ಟೋ ಸ್ವಾಮೀಜಿಗಳಾಗ್ಲಿ ವ್ಯಕ್ತಿಗಳಾಗ್ಲಿ ಬೆಳಕಿಗೆ ಬಂದಿಲ್ಲ. ಯಾಕಂದ್ರೆ ಅವರಿಗೆ ಸ್ವಲ್ಪ ಈಗಿನ ಆನ್ಲೈನ್ ಮಾಧ್ಯಮ ಪ್ರಚಾರದ ಮಾಹಿತಿ ಗೊತ್ತಿರಲ್ಲ. ಅಂದ್ರೆ ಅವ್ರದ್ದೇನು ಕಾಯಕದಿಂದನೇ ಮಾಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳನ್ನ ಸಮಾಜಕ್ಕೆ ಪರಿಚಯ ಮಾಡಿಸಿಕೊಡುವಂತ ಕೆಲಸ ಯಾವ್ದು ಮಾಡ್ತಂದ್ರೆ ಈ ನಮ್ಮ ಸ್ಟಾರ್ ಕನ್ನಡ ನ್ಯೂಸ್ ಚಾನೆಲ್ ಮಾಡ್ತದೆ. ಮತ್ತು ಈ ಒಂದು ಸ್ಟಾರ್ ಕನ್ನಡ ನ್ಯೂಸ್ ಚಾನೆಲ್ ನೀವು ನಮ್ಮ ಸುದ್ದಿಗಾರರು ಇನ್ ಮುಂದೆ ಯಾದಗಿರಿಯಲ್ಲಿ ಕಾರ್ಯನಿರ್ವಹಿಸ್ತಿರ್ತಾರೆ. ಅಂದ್ರೆ ಈಗ ಯಾಕೆ ಕೆಲವೊಂದು ಚಾನೆಲ್ಗಳನ್ನ ದುರ್ಬಳಕೆ ಕೂಡ ಮಾಡ್ಕೋತಾರೆ. ಹೆಂಗಂದ್ರೆ ಈಗ ಕೆಲವೊಬ್ರು ರಾತ್ರಿ 8 ಗಂಟೆ ಆದ್ರೆ ಮದ್ಯಪಾನ ಸೇವನೆ ಮಾಡೋದು, ರಿಪೋರ್ಟರ್ಗಳಿಗೆ ಫೋನ್ ಹಚ್ಚೋದು, ಸರ್ ಇಲ್ಲಿ ಹಿಂಗಾಗ್ಯದ್ರಿ. ಉದಾಹರಣೆಗೆ ಗ್ರಾಮ ಪಂಚಾಯತ್ ಮೆಂಬರ್ಗಳೇ, ಅಯ್ಯ ನಾವು ಅಧ್ಯಕ್ಷರು ಕೂಡ ನಮ್ಮ ಜೊತೆ ಜಗಳ ಆಗ್ಯದ ಸರ್, ನಾಳೆ ಬೆಳಿಗ್ಗೆ ಬಂದ್ಬಿಡ್ರಿ ಅಂತಾರೆ. ನಾವು ಬೆಳಿಗ್ಗೆ ಹೋಗಿ ನೋಡಿದ್ರೆ ಏನಿಲ್ರಿ ಎಲ್ಲ ಬಗೆಹರಿದ ತೋರೆ ಅಂತ ಕಳಿಸ್ತಾರೆ. ಈ ರೀತಿ ಇಂಥ ಘಟನೆಗಳನ್ನ ನಾವು ಮಾಧ್ಯಮ ಕ್ಷೇತ್ರದಲ್ಲಿ ನಾವು ವರದಿಗಾರಿಗೆ ಏನ್ ಕಿವಿ ಮಾತು ಹೇಳ್ತೀನಿ ಅಂದ್ರೆ, ಇಂಥ ಘಟನೆಗಳು ಸಾಕಷ್ಟು ನಡೀತಾವ. ಇಲ್ಲ ರಾತ್ರಿ ಫೋನ್ ಹಚ್ಚಿ ಇಲ್ಲಿ ಅಕ್ಕಿ ಗಾಡಿ ಹೊಂಟದ ಬರ್ರಿ ಅನ್ನೋದು. ಕೆಲವೊಂದು ಏನ್ ಮಾಡಕತ್ತಾರ ಅಂದ್ರೆ
ಇರಲಿಲ್ಲ ಅಂತಂತಂದ್ರೆ ನಮ್ಮ ಭಾರತ ದೇಶ ಅಪೂರ್ಣ ಅಂತಂದ್ರೂ ಕೂಡ ತಪ್ಪನ್ಲಿಕ್ಕಿಲ್ಲ. ಯಾವ್ದಕ್ಕೆ ಈ ಮಾತು ಹೇಳ್ತೀನಿ ಅಂತಂತಂದ್ರೆ, ನಾವು ನ್ಯಾಯಾಲಯವನ್ನು ನೋಡಿರ್ತೇವೆ. ನ್ಯಾಯಾಲಯದ ಪ್ರತಿರೂಪ ಯಾವ್ದಪ್ಪ ಅಂತಂದ್ರೆ ಅದು ಮಾಧ್ಯಮ. ಎಷ್ಟೋ ಭ್ರಷ್ಟರನ್ನ, ಎಷ್ಟೋ ಭ್ರಷ್ಟ ಅಧಿಕಾರಿಗಳನ್ನ ಮತ್ತು ಯಾವ ಭ್ರಷ್ಟಾಚಾರವನ್ನ ನಮ್ಮ ಗೃಹ ಇಲಾಖೆ, ನಮ್ಮ ಪೊಲೀಸರು ಭೇದಿಸಲಾರದಂತಹ ವಿಷಯಗಳನ್ನ, ಅಂತ ಭ್ರಷ್ಟರನ್ನ, ಅಂತವ್ರನ್ನ ಗುರುತಿಸಿ ಅವರನ್ನ ಕಟಕಟೆಗೆ ಕರ್ಕೊಂಡೋಗಿ ನಿಲ್ಲಿಸುವಂತ ಪ್ರಾಮಾಣಿಕ ಕೆಲಸ ಯಾರು ಮಾಡ್ತಾರಂದ್ರೆ ಅದು ಮಾಧ್ಯಮದವ್ರು ಮಾಡ್ತಾರಂದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಗೆಲ್ಲ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ನ್ಯಾಯಾಲಯ ಮತ್ತು ಪೊಲೀಸ್ ಇಲಾಖೆ ಮೇಲೆ ಭಯ ಅದೋ ಇಲ್ಲ ಗೊತ್ತಿಲ್ಲ, ಅದರ ಮಾಧ್ಯಮಗಳಂತಂದ್ರೆ ಅದು ಭಯ ಅದ. ಯಾಕಂದ್ರೆ ಎಲ್ಲದನ್ನ ಬೇರೆ ಯಾವ್ದನ್ನ ಕೊಂಡ್ಕೊಳ್ಬಹುದು, ಆದ್ರೆ ಮಾಧ್ಯಮವನ್ನು ಕೊಂಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಇದೇ ರೀತಿ ನಾನಿಲ್ಲಿ ಸ್ಟಾರ್ ಕನ್ನಡ ನ್ಯೂಸ್ 24 ಚಾನಲ್ ಎಲ್ಲ ಸಂಪಾದಕರಿಗೆ ನಾವು ಒಂದು ಮನವಿ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ.
ನೀವು ಕೂಡ ಯಾವುದೇ ಭ್ರಷ್ಟಾಚಾರಿಗಳ ಮಾತಿಗೆ ಒಳಗಾಗ್ದೇನೆ, ಯಾರ ಜೊತೆ ಕೈ ಜೋಡಿಸ್ದೇನೆ, ಇಲ್ಲಿ ಇರ್ತಕ್ಕಂಥ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ದೀನ ದಲಿತರ ಪರವಾಗಿ, ರೈತರ ಪರವಾಗಿ, ಶಾಲಾ ಮಕ್ಕಳ ಪರವಾಗಿ, ಸಾರ್ವಜನಿಕರ ಪರವಾಗಿ, ಸಾರ್ವಜನಿಕ ಮೂಲ ಸೌಕರ್ಯಗಳ.
Vajraksha News, ಇದು ಸತ್ಯದ ಬೆಳಕು.